ಪಶ್ಚಿಮ ವಾಹಿನಿಯಲ್ಲಿ ugd ಘಟಕ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವರು ಇಲ್ಲಿ ಬಂದು ಓಪನ್ ಮಾಡೋ ದಿನ, ಬಂದು ಕೆಲಸ ಮಾಡೋ ದಿನ ನಾನು ಇಲ್ಲಿ ಕೇಳಿದೆ ಬೋರೇಗೌಡ್ರನ್ನ, ನೀವು ಏನು ಇದು ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು. ನಾನು ugd ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಅಂದೆ. ಆಮೇಲೆ ಎಲ್ಲಿಂದ ಮಾಡ್ತಿದ್ದೀರಾ, ವರ್ಕ್ ಆರ್ಡ್ರ್ ಕೊಡಿ ನಿಮ್ಮದು ಅಂತ ಅಂದೆ. ನಮ್ಮ ಹತ್ರ ಇಲ್ಲ, ಚೀಫ್ ಆಫೀಸರ್ ಹತ್ರ ಸಿಗುತ್ತೆ, ಅಲ್ಲಿ ಹೋಗಿ ಕೇಳಿ ಪುರಸಭೆನಲ್ಲಿ ಅಂತ ಅಂದರು. ಸರಿ, ನಾನು ಈ ಬಗ್ಗೆ ನಾನು ಪುರಸಭೆಯವ್ರಿಗೆ ಮತ್ತು ಮಂಡ್ಯ ವಾಯು ಮಾಲಿನ್ಯ ಅಧಿಕಾರಿಗಳಿಗೆ ನಾನು ಈ ಥರ ಪಕ್ಷಿವಂದ ಹತ್ರ ಈ ಥರ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿಕೊಂಡೆ. ಅದಕ್ಕೆ ಅವರು ಕೇಳಿಕೊಂಡು ಅರ್ಜಿ ಕೊಟ್ಟು ಬಂದೆ. ಆದರೆ ಅವರು ಅರ್ಜಿಗೆ ನನಗೇನೋ ಅವರು ಉತ್ತರಗಳನ್ನ ನಾನು ಕೊಟ್ಟಿಲ್ಲ. ಇದಾದ ನಂತರ ಈಗ ಒಂದು 3 ದಿನದಿಂದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪಾಳಳ್ಳಿ ಗ್ರಾಮ ಪಂಚಾಯತಿ ಕೊಟ್ಟೆ, ಇದು ನಿಮ್ಮ ಆಸ್ತಿ, ಹೇಗೆ ಪುರಸಭೆಯವರು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ದಕ್ಕೆ ಅವ್ರಿಗೆ ಈ ವಿಚಾರನೇ ಗೊತ್ತಿಲ್ಲ. ಅವರು ಇಲ್ಲಿ ಬಂದು ಸ್ಥಳ ಬಂದು ನೋಡಿದ್ರು. ಮ್ಯಾಪಲ್ಲಿ ನೋಡಿದಾಗ ಅದು ಸರಿ, ನೀವು ನಿಮ್ಗೆ ಏನು ಬರುತ್ತೆ ಅದನ್ನ ಒಂದು ಅರ್ಜಿ ಕೊಡಿ ಅಂದರು. ನಾನು ಅರ್ಜಿ ಕೊಟ್ಟೆ. ಈಗ ಅವ್ರಿಗೆ ಫೋನ್ ಮಾಡಿ ನಾನು ಕೇಳಿದೆ, ಏನು ಸರ್ ಏನು ಮಾಡಿದ್ರಿ, ಈಗ ಬಂದು ಕೆಲಸ ಮಾಡ್ತಾ ಇದ್ದಾರಲ್ಲ ಅವರು ಒಂದಿದ್ದಕ್ಕೆ. ಅವರು ತಹಶೀಲ್ದಾರಿಗೆ ಲೆಟ್ರ್ ಬರೀತೀನಿ ಅಂತ ಅಂದರು. ಅದಕ್ಕೆ ನಾನಂದೆ, ಅವ್ರು ತಹಶೀಲ್ದಾರಿಗೆ ನೀವು ಲೆಟ್ರ್ ಬರೆಯೋದ್ರಲ್ಲಿ ಈ ಕೆಲಸವೆಲ್ಲ ಮುಗ್ದೇ ಹೋಗುತ್ತಲ್ಲ ಅಂತ ಕೇಳಿದೆ ನಾನು.
ಆಫ್ ಮಾಡ್ರಿ, ಆಫ್ ಮಾಡಿ.
ಅದಕ್ಕೆ ನಾನು ಅರ್ಜಿ ಕೊಟ್ಟಿದ್ದೀನಲ್ಲ, ಏನು ಕೊಡಿ ಅಂತ ಉತ್ತರ ಕೊಡಿ ಅಂತ ಅಂದಿದ್ದೀನಿ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವರು ಈ ಜಾಗದಲ್ಲೇನೆ ಯಾಕೆ ಮಾಡ್ತಾವ್ರೆ ಅಂತ ನಮಗೆ ಗೊತ್ತಿಲ್ಲ. ಮತ್ತೆ ಇವ್ರು ಮಾಡ್ತಾ ಇರೋದು ಒಳ್ಳೆ ಕೆಲಸನೇ, ಏನೋ ಅವ್ರು ಕೆಟ್ಟ ಕೆಲಸ ಮಾಡ್ತಿಲ್ಲ, ಎಲ್ಲ ಜನಕ್ಕೆ ಅನುಕೂಲ ಮಾಡ್ಕೊಡಕ್ಕೆ ಅವ್ರು ಮಾಡಿದ್ದಾರೆ. ಆದ್ರೆ ಮನೆ ಪಕ್ಕ ಬೇಡ, ಇದೇ ಜಾಗ ಅಲ್ಲಿ ಮುಂದೂರ್ನವರೆಗೂ ಇದೆ, ಗ್ರಾಮ ಠಾಣಾ ವ್ಯಾಪ್ತಿ ಇರೋದು, ಅಲ್ಲಿ ಮಾಡಿ ಅಂತ ಕೇಳಿದ್ರೆ ಅವ್ರು ಮಾಡ್ತಾ ಇಲ್ಲ. ಇಲ್ಲೇ ಬೇಕು, ಇಲ್ಲೇ ಮಾಡ್ತೀವಿ, ಇಲ್ಲೇ ಸ್ಯಾಂಕ್ಷನ್ ಆಗಿರೋದು ಅಂದಿದ್ದಾರೆ. ಕೊಟ್ಟಿರೋದ್ರ ಬಗ್ಗೆ ಎಲ್ಲ ದಾಖಲೆಗಳಿದೆ. ಮತ್ತೆ ಅಲ್ಲೂ ಜಾಗ ಇತ್ತು, ನಮ್ಗೇನ್ ಅವರು ugd ನನಗೇನ್ ಕೊಡೋದ್ ಬೇಕಾಗಿರ್ಲಿಲ್ಲ, ಅಲ್ಲಿ ಅವ್ರಿಗೆ ಅಲ್ಲೇ ಮಾಡಿ ಅಲ್ಲೇ ಕೊಡ್ಬೋದಾಗಿತ್ತು. ಅಲ್ಲಿ ಕೇಳಿದ್ದಕ್ಕೆ ಅದು ಊರು ಅಂತ ಹೇಳ್ತಾರೆ. ಅದು ಊರು ಆದ್ರೆ ಸ್ಮೆಲ್ ಬಂದ್ಬಿಡುತ್ತೆ. ಈಗ ನನ್ನ ಮನೆಗೆ ಇದು ವಾಸಸ್ಥಳ, ನನ್ನ ಮನೆಗೆ ಸ್ಮೆಲ್ ಬರಲ್ವಾ? ಮತ್ತೆ ಇಲ್ಲಿ ಬೇಕಾದ ಜನ ಬಂದು ಓಡಾಡ್ತಾರೆ ಇಲ್ಲಿ. ಮತ್ತೆ ಇದು ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಪಶ್ಚಿಮವಾಹಿನಿ ಅಂದ್ರೆ ಏನು ಅಂತ ಈಗಾಗ್ಲೇ ಎಲ್ರಿಗೂ ಗೊತ್ತಿದೆ. ಪಶ್ಚಿಮವಾಹಿನಿ ಅಂದ್ರೆ ಯಾವ ಪುಣ್ಯಕ್ಷೇತ್ರ ಅಂತ. ಅವರೆಲ್ಲ ಬಂದು ಕಾರ್ ನಿಲ್ಸೋದು ಇಲ್ಲೇ. ಆಗ ಇಲ್ಲೇ ಪಕ್ಕದಲ್ಲೇ ಅವರು ನಿಲ್ಲಿಸ್ಬೇಕಾಗುತ್ತೆ. ಮತ್ತು ಪಕ್ಕದ ಇಲ್ಲೇ ಗಾಂಧೀಜಿಯವರ ಚಿತಾಭಸ್ಮ ಬಿಟ್ಟಿದ್ದಾರೆ. ಇದನ್ನೆಲ್ಲ ನಾನು ಕೋಟ್ ಮಾಡಿ ಬರೆದಿದ್ದೀನಿ. ಅವರು ಯಾರು ಏನು ಯಾವ ಕ್ರಮ ಕೈಗೊಂಡಿಲ್ಲ. ಮತ್ತೆ ಇವ್ರ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ನಾನು ಇವತ್ತು ಕೆಲಸ ನಿಲ್ಸಿಸಿದ್ದೀನಿ. ಅವರು ಇಲ್ಲಿ ಬಿಟ್ಟು ಸ್ಥಳಾಂತರ ಮಾಡೋವರೆಗೂ ನಾನು ಇಲ್ಲೇ ಇರ್ತೀನಿ. ನನ್ನ ನಿರ್ಧಾರ ಅದು ಆಗಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಸರಸ್ವತಿ ಅಂತ ಹೇಳಿ.
Karnataka news digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.